Taste Daily. Taste the Daily.
ಇನ್ನು ಪರಿಸ್ಥಿತಿ ನೋಡಿಕೊಂಡು ನಾವು ಪರಿಹಾರ ಕೊಡ್ತೀವಿ, ಅಡ್ವಾನ್ಸ್ ಆಗಿನೇ ಪರಿಹಾರ ನೀಡಿ ಅಂತ ಹೇಳುವಂಥದ್ದು ಸರಿಯಲ್ಲ ಅಂತ b y vijayendra ವಿರುದ್ಧ ಶರಣ್ ಪ್ರಕಾಶ್ ಪಾಟೀಲ್ ವಾಗ್ದಾಳಿ ನಡೆಸಿದ್ದಾರೆ. ಕಲಬುರಗಿಯಲ್ಲಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರು ಗರಂ ಆಗಿದ್ದಾರೆ. ಮೊದಲು ಏನೇನೆಲ್ಲ ಆಗಿದೆ ಅನ್ನುವಂಥದ್ದನ್ನ ನೋಡ್ಕೊಳ್ತೀವಿ, ಅದಾದ ನಂತರ ನಾವು ಪರಿಹಾರ ನೀಡ್ತೀವಿ, ಆದರೆ ಅಡ್ವಾನ್ಸ್ ಆಗಿ ಪರಿಹಾರ ನೀಡೋದಕ್ಕಾಗಲ್ಲ ಅಂತ b y vijayendra ವಿರುದ್ಧ ಶರಣ್ ಪ್ರಕಾಶ್ ಪಾಟೀಲ್ ವಾಗ್ದಾಳಿ ನಡೆಸಿದ್ದಾರೆ.
ನೆರವಿಗೆ ಬರ್ತಕ್ಕಂಥ ಉದ್ದೇಶ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಆದಮೇಲೆ ಒಂದು ಸಭೆ ಮಾಡಿ ಅದು ಮಾಹಿತಿ ತೆಗೆದುಕೊಂಡು ನಿರ್ದಿಷ್ಟವಾಗಿರ್ತಕ್ಕಂಥ ಕ್ರಮನ ಕೈಗೊಳ್ತಾರೆ. ನೋಡಿ, ಈ ರೀತಿ ಅವರಿಗೆ ಅವ್ರ ವಯಸ್ಸಿಗೆ ತಕ್ಕಂಗೆ ಮಾತಾಡಬೇಕು. ಅವ್ರು ಬಹುಶಃ ಅವ್ರಿಗೇನೂ ಅಷ್ಟು ಪ್ರಬುದ್ಧತೆ ಬಂದಿಲ್ಲ ಅಂತ ಅವ್ರ ಮಾತಿನಿಂದ ಅರ್ಥ ಆಗುತ್ತೆ. ಒಂದು ಕಂಪ್ಲೇಂಟ್ ಬಂದಿತ್ತು, ಕಂಪ್ಲೇಂಟ್ ಪ್ರಕಾರ ಅದು ಎನ್ಕ್ವೈರಿ ಮಾಡಿದೆ, ಎನ್ಕ್ವೈರಿಯಲ್ಲಿ ತಪ್ಪು ಕಂಡು ಬಂದಿದೆ ಅನ್ನೋದಕ್ಕೆ ಕ್ರಮ ತೆಗೆದುಕೊಳ್ಳೋಕೆ ಹೇಳಿದ್ದೀವಿ. ಅದು ಮುಂದೆ ನಾವು ನೋಡೋಣ, ಫುಲ್ ರಿಪೋರ್ಟ್ ನೋಡಿದ ಮೇಲೆ ಅದ್ಮೇಲೆ ನಿರ್ಣಯ ಮಾಡ್ತೀವಿ. ಮಾಡಿದಾರಂತ ಮುಂದೆ ಹಿಂದೆ ಗೊತ್ತಿಲ್ಲ. ನಾವು ಮೊದಲಿಲ್ಲಿ ಸಮೀಕ್ಷೆ ಮಾಡಿ ಅಲ್ಲಿ ಏನು ಪರಿಸ್ಥಿತಿಯನ್ನ ನೋಡಿಕೊಂಡು ಅದಕ್ಕೆ ಪರಿಹಾರ ಮಾಡ್ತಕ್ಕಂಥದ್ದು ಇದು ವಾಡಿಕೆ. ಅಡ್ವಾನ್ಸೇ ಮಾಡಿ ಅಂತೇಳಿ ಅದು ರಾಜಕಾರಣ ಮಾಡಿದ್ರೆ ಇದರಲ್ಲೆಲ್ಲ ರಾಜಕಾರಣ ಮಾಡೋದು ಸರಿಯಲ್ಲ. ಖಂಡಿತವಾಗಿ ನಮ್ಮ ಸರ್ಕಾರ ರೈತರ ನೆರವಿಗೆ ಬರ್ತಕ್ಕಂಥ ಉದ್ದೇಶ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಆದಮೇಲೆ ಒಂದು ಸಭೆ ಮಾಡಿ ಅದು ಮಾಹಿತಿ ತೆಗೆದುಕೊಂಡು ನಿರ್ದಿಷ್ಟವಾಗಿರ್ತಕ್ಕಂಥ ಕ್ರಮನ ಕೈಗೊಳ್ತಾರೆ. ನೋಡಿ, ಈ ರೀತಿ ಅವರಿಗೆ ಅವ್ರ ವಯಸ್ಸಿಗೆ ತಕ್ಕಂಗೆ ಮಾತಾಡಬೇಕು. ಅವ್ರು ಬಹುಶಃ ಅವ್ರಿಗೇನೂ ಅಷ್ಟು ಪ್ರಬುದ್ಧತೆ ಬಂದಿಲ್ಲ ಅಂತ ಅವ್ರ ಮಾತಿನಿಂದ ಅರ್ಥ ಆಗುತ್ತೆ. ಒಂದು ಕಂಪ್ಲೇಂಟ್ ಬಂದಿತ್ತು, ಕಂಪ್ಲೇಂಟ್ ಪ್ರಕಾರ ಅದು ಎನ್ಕ್ವೈರಿ ಮಾಡಿದೆ, ಎನ್ಕ್ವೈರಿಯಲ್ಲಿ ತಪ್ಪು ಕಂಡು ಬಂದಿದೆ ಅನ್ನೋದಕ್ಕೆ ಕ್ರಮ ತೆಗೆದುಕೊಳ್ಳೋಕೆ ಹೇಳಿದ್ದೀವಿ. ಅದು ಮುಂದೆ ನಾವು ನೋಡೋಣ, ಫುಲ್ ರಿಪೋರ್ಟ್ ನೋಡಿದ ಮೇಲೆ ಅದ್ಮೇಲೆ ನಿರ್ಣಯ ಮಾಡ್ತೀವಿ. ಮಾಡಿದಾರಂತ ಮುಂದೆ ಹಿಂದೆ ಗೊತ್ತಿಲ್ಲ. ನಾವು ಮೊದಲಿಲ್ಲಿ ಸಮೀಕ್ಷೆ ಮಾಡಿ ಅಲ್ಲಿ ಏನು ಪರಿಸ್ಥಿತಿಯನ್ನ ನೋಡಿಕೊಂಡು ಅದಕ್ಕೆ ಪರಿಹಾರ ಮಾಡ್ತಕ್ಕಂಥದ್ದು ಇದು ವಾಡಿಕೆ. ಅಡ್ವಾನ್ಸೇ ಮಾಡಿ ಅಂತೇಳಿ ಅದು ರಾಜಕಾರಣ ಮಾಡಿದ್ರೆ ಇದರಲ್ಲೆಲ್ಲ ರಾಜಕಾರಣ ಮಾಡೋದು ಸರಿಯಲ್ಲ.